ಮಿತ್ರರಿಗೆ ಇಲ್ಕಲ್ ಅರ್ಧನ್ ಕೋಪರೇಟಿವ್ ಬ್ಯಾಂಕಿನ ಚುನಾವಣೆಗೆ ನಾನು ಹಿಂದುಳಿದ ವರ್ಗ ಮೀಸಲು ಕ್ಷೇತ್ರದಿಂದ ನಿಂತಿದ್ದೇನೆ ನನ್ನ ಗುರುತು ಟೋಪಿ ಕ್ರಮ ಸಂಖ್ಯೆ ಒನ್ ಆ ಗುರುತಿಗೆ ಇಲ್ಕಲಿನ ಹದ್ ಕೋಪರೇಟಿವ್ ಬ್ಯಾಂಕಿನ ಎಲ್ಲ ಷೇರುದಾರ ಬಾಂಧವರಿಗೆ ನಾನು ಕಳ್ಕಳಿ ವಿನಂತಿ ಮಾಡ್ಕೊತೀನಿ ಅವರಿಗೆ ನನ್ನ ನನಗೆ ಮತ ನೀಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಆರಿಸಿ ಕಳಿಸಿ ಅವರ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಅವರಲ್ಲಿ ಸವಿನ ಪ್ರಾರ್ಥನೆ ಅದೇ ರೀತಿ ಯಾವುದೇ ಗಾಳಿ ಸುದ್ದಿಗೆ ತಾವು ಬಲಿಯಾಗದೆ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ತಮ್ಮ ಮುಂದೆ ಓಟು ಕೇಳಲು ಮನೆ ಮನೆಗೆ ಇದ್ದೀನಿ ನನಗೆ ಸರ್ಕಾರ ಕೊಡ್ರಿ ಅದರ ಜೊತೆಗೆ ನನಗೆ ಆಶೀರ್ವಾದ ಮಾಡಿರಿ ಮತ್ತೊಮ್ಮೆ ನನ್ನನ್ನು ನೀವು ಆರಿಸಿ ಕಳಿಸ್ಬೇಕು ಯಾಕಂದ್ರೆ ಅರ್ಬನ್ ಬ್ಯಾಂಕಿನ ಚುನಾವಣೆಯಲ್ಲಿ ಹೋಸುತ್ತೆ ನಾನು ಕ್ಕಿಂತ ಕಡಿಮೆ ಅಂತರ ತಗ್ಸೋತೀನಿ ಅದಕ್ಕೆ ಈ ಸದ್ಯ ಆಶೀರ್ವಾದ ಮಾಡಿ ನಾನು ನನ್ನನ್ನು ಕಳಿಸ್ತೀನಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಾನು ಎಲ್ಲ ಮಾತು ನೋಡ್ತಾ ಇದ್ದೀನಿ ಜೈ